ಸೆಕೆಂಡ್ ಥಿಂಗ್ ಬಂದು, you have to always define a problem. Lot of us, ನಾನು ತುಂಬ ಜನ ಬರ್ತಾರೆ ನನ್ನ ಮೀಟ್ ಮಾಡಲಿಕ್ಕೆ ಅಥವಾ ನಮ್ಮ ವರ್ಕ್ಶಾಪಲ್ಲೆಲ್ಲ, ಯಾರೂ ಸಹ ಎಷ್ಟು ಸಾಲ ಇದೆ ಅಂತ ಕೇಳಿದರೆ ಇಲ್ಲಿ ತನಕ ಪರ್ಫೆಕ್ಟಾಗಿ ಒಬ್ಬರು ಹೇಳಲಿಲ್ಲ ಮೇಡಮ್.
ಹ್ಮ್
ನಾನು ಯಾರನ್ನೇ ಕೇಳಲಿ ಸಾಲ ಎಷ್ಟಪ್ಪ ಅಂತಂದರೆ ಎಲ್ಲರೂ ಅಪ್ರಾಕ್ಸಿಮೇಟಾಗಿ ಹೇಳ್ತಾರೆ ಹೊರತು ಅವರು ಸಾಲ ಅವ್ರಿಗೆ ಗೊತ್ತಿರಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ತನಕ ನಮ್ಮ ಬಗ್ಗೆ ನಮಗೆ ಗೊತ್ತಿರಲ್ವೋ ಅಲ್ಲಿ ತನಕ ಆ ವಿಶ್ವ, ಯೂನಿವರ್ಸ್, ಆ ದೇವರು ನಮಗೆ ಸೊಲ್ಯೂಷನ್ ಕೊಡಲ್ಲ, ಗೊತ್ತಿರಲಿ. ಎಷ್ಟರ ಮಟ್ಟಿಗೆ ಗೊತ್ತಿರಬೇಕು ಸಾಲ ಅನ್ನೋದು ಎಷ್ಟು ಅಂತಂತಂದರೆ, ಈಗ ನಿಮ್ಮ ಬರ್ತ್ ಡೇಟ್ ಯಾವಾಗ ಅಂತ ಕೇಳಿದ್ರೆ ನೀವು ಅಪ್ರಾಕ್ಸಿಮೇಟ್ ಅಂತಂತ ಹೇಳ್ತೀರಾ. ಈಗ ನಾನು ನಿಮ್ಮ ಹೆಸ್ರು ಕೇಳ್ತೀನಪ್ಪ, ನಿಮ್ಮ ಹೆಸರೇನು ಅಂತಂತ ಹೇಳಿ ನೀವೇನು ಹೇಳ್ತೀರಾ? ಪಟ್ ಅಂತ ಹೆಸ್ರು ಹೇಳ್ತೀರಾ. ಅದೇ ರೀತಿಯೇ ಇರಬೇಕು ನಿಮ್ಮ ಸಾಲದ ಬಗ್ಗೆ. ಸೊ ನಾವು ಯಾವಾಗ ಬರೀತೇವೋ ಅವತ್ತಿನ ದಿನದಿಂದ ಆ ದೇವರು ನಮಗೆ ಸೊಲ್ಯೂಷನ್ ಕೊಡ್ತಾ ಹೋಗ್ತಾರೆ. Please write it. ಇದಕ್ಕೆ ಎಕ್ಸಸೈಸ್ ಇದೆ. ನಾವು ವರ್ಕ್ಶಾಪಲ್ಲಿ ಅತ್ಯದ್ಭುತವಾಗಿ ಬಜೆಟಿಂಗ್ ಅನ್ನೋ ಒಂದು ಎಕ್ಸಸೈಸ್ ಮಾಡಿಸ್ತೇವೆ. ಅದು ಮಾಡಿದಾಗ ಮಾತ್ರ ನಮಗೆ ಆ ಸೊಲ್ಯೂಷನ್ ಅದು ಸಿಗುತ್ತೆ. ಇನ್ಫ್ಯಾಕ್ಟ್ ನಾನು ಒಂದು ಸಿಂಪಲಾಗಿ ಹೇಳೋದಾದರೆ, who is Rama ಅಂತ ಯಾರಾದರೂ ಕೇಳಿದರೆ ನಾವು ಅದಕ್ಕೆ ಉತ್ತರ ಬರೀತೇವೆ, ರಾಮ is god ಅಂತ ಅಂದ್ಕೊಳ್ಳಿ. Okay, God, who is Rama? ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಸಬ್ಜೆಕ್ಟ್ ಇದೆ, ಪ್ರೆಡಿಕೇಟ್ ಇದೆ, ವರ್ಬ್ ಇದೆ. ಓಕೆ, ನಾವು ಮತ್ತೆ ಆನ್ಸರ್ ಬರೆದಾಗ ರಾಮ ಈಸ್ ಅಂತ same thing what is existing in the question ಅದನ್ನೇ ತೆಗೆದುಕೊಂಡು ಬರೀ ಗಾಡ್ ಮಾತ್ರ ಆ್ಯಡ್ ಮಾಡ್ತೀವಿ ಅಷ್ಟೇ. So every problem as a solution provided you define the problem more beautifully. So this is a second thing. Third thing ಒಂದು ತಿಳ್ಕೊಬೇಕು, ಸಾಲದಲ್ಲಿರೋರು ತುಂಬ ತಾಳ್ಮೆ ಇರಬೇಕು. Because ಕಾಲಾಯ ತಸ್ಮಯೇ ನಮಃ, ಕಾಲವೇ ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ಯಾರಿಗೆ? ಯಾರು ಕಾಯೋದಕ್ಕೆ ರೆಡಿ ಇರ್ತಾರೋ ಅವ್ರಿಗೆ ಮಾತ್ರ. ಸೊ ಹಾಗಾಗಿ it's not for normal person, for a public, I mean mindset person it is not easy, but for a special person like us, because ನಾವೆಲ್ಲರೂ ದೇವರ ಸ್ವರೂಪಗಳು, ದೇವರ ಶಕ್ತಿ, ದೇವರ ಹೋಲಿಕೆ, ಆ ಯೂನಿವರ್ಸ್ನ ಪವರ್ ಏನಿದೆಯೋ ಅದೆಲ್ಲವೂ ನಮ್ಮೆಲ್ಲರೊಳಗಡೆ ಇರೋದಕ್ಕೆ ಎಲ್ಲವೂ ನಮಗೆ ಸಾಧ್ಯ. That's a glitch, a beautiful glitch is patience. ಅದಕ್ಕೆ only the tough get going when the tough times happen. But normal mediocre people, they get scared and they would run away. So ಹಾಗಾಗಿ I hope that we are all tough people, will take it up. Okay, so this the second thing. Third thing is that there are two ways by which ಈ ಸಾಲನ ನಾವು ನಿಧಾನವಾಗಿ ಕರಗಿಸ್ತಾ ಬರ್ಬೋದು. There is one called snowball method, ಇನ್ನೊಂದು ಆ್ಯವಲಾಂಚ್ ಮೆಥಡ್. ಸ್ನೋಬಾಲ್ ಮೆಥಡ್ ಅಂತಂದರೆ ಇದು ತುಂಬ ಡೆಪ್ತ್ ಇದೆ ಮೇಡಮ್, ಎಷ್ಟು ಹೇಳಿದರು I think ಈ ಎಪಿಸೋಡಲ್ಲಿ ಮುಗಿಸೋಕೆ ಆಗಲ್ಲ, ಅಷ್ಟಿದೆ. ವರ್ಕ್ಶಾಪಲ್ಲಿ ಅತ್ಯದ್ಭುತವಾಗಿ ಹೇಳ್ಬೋದು.
ಬಟ್ ನಮ್ಮ ವೀಕ್ಷಕರಿಗೆ ಮೇನ್ ಮೇನ್ ಏನೇನು ಬೇಕೋ ಆ ಪಾಯಿಂಟ್ಸ್, ಕೀ ಪಾಯಿಂಟ್ಸ್ ಹೇಳ್ಬಿಡಿ sir.
Because <laughs> key points.
Yeah.
So snowball method ಅಂತಂದರೆ ಚಿಕ್ಕ ಸಾಲದಿಂದ ದೊಡ್ಡ ಸಾಲದವರೆಗೆ ಪಟ್ಟಿ ಮಾಡಿ ಚಿಕ್ಕ ಸಾಲನ ಫಸ್ಟು ತೀರಿಸ್ಬೇಕು. ಫಾರ್ ಎಕ್ಸಾಂಪಲ್, ನನಗೆ 10 ಜನಕ್ಕೆ ದುಡ್ಡು ಕೊಡೋದಿರುತ್ತೆ ಅಂತ ಅಂದ್ಕೊಳ್ಳೋಣ. ಒಬ್ರಿಗೆ 1,000 ರೂಪಾಯಿ ಕೊಡಬೇಕು, ಇನ್ನೊಬ್ಬರಿಗೆ ಕಡೆಯವ್ರಿಗೆ 25 ಲಕ್ಷ ಕೊಡ್ಬೇಕು ಅಂದ್ಕೊಳ್ಳೋಣ. ನಾವೇನು ಮಾಡ್ತೀವಿ ಅಂತಂದರೆ ಆ ದೊಡ್ಡೊಂದು ಯೋಚನೆ ಮಾಡ್ತಾ ಇರ್ತೀವಿ, ಈ ಚಿಕ್ಕದನ್ನ ಹಾಗೆ ಇಟ್ಕೊಂಡಿರ್ತೀವಿ. ಸೊ ನಮಗೆ ಪ್ರಾಬ್ಲಮ್ಮು ಚಿಕ್ಕದು ಯಾವ 1,000 ಕೊಡಬೇಕು ಅದೂ ಪ್ರಾಬ್ಲಮ್ಮೇ, 25 ಲಕ್ಷ ಕೊಡೋರ್ಗಿರೋರ್ಗೂ ಪ್ರಾಬ್ಲಮ್ಮೇ.
ಹೌದು.
ಬಟ್ ಇಂಟ್ರೆಸ್ಟಲ್ಲಿ ಡಿಫ್ರೆಂಟ್ ಆಗ್ಬೋದು. ಈಗ 1,000 ಕೊಟ್ಟಿರೋರು ಇಂಟ್ರೆಸ್ಟ್ ಫ್ರೀ ಕೊಟ್ಟಿರ್ಬೋದು, 25 ಲಕ್ಷ ಕೊಟ್ಟಿರೋರು ಇಂಟ್ರೆಸ್ಟ್ಗೆ ಕೊಟ್ಟಿರ್ಬೋದು.
ನಿಜ.
ಬಟ್ ಸ್ನೋಬಾಲ್ ಮೆಥಡ್ಗೆ ಬಂದಾಗ ಫಸ್ಟು ದೊಡ್ಡದೋ ಚಿಕ್ಕದೋ, ಇಂಟ್ರೆಸ್ಟ್ ಜಾಸ್ತಿನೋ ಇಂಟ್ರೆಸ್ಟ್ ಕಡಿಮೆನೋ ನೋಡಬಾರ್ದು. ಯಾವುದು ಚಿಕ್ಕದಿದೆಯೋ ಫಸ್ಟು ತೀರಿಸ್ಬಿಡ್ಬೇಕು. ಫಾರ್ ಎಕ್ಸಾಂಪಲ್, ನಾನು 10 ಜನಕ್ಕೆ ಕೊಡಬೇಕು ಅಂತ ಬರೆದಿಟ್ಕೊಂಡಿರ್ತೀನಪ್ಪ. ಈ ಒಂದು ಜನಕ್ಕೆ ಕೊಟ್ಬಿಟ್ಟೆ ನಾನು ಒಬ್ರಿಗೆ. ಈಗ ನನ್ನ ಲಿಸ್ಟಲ್ಲಿ ಎಷ್ಟು ಬರೀತೀನಿ ನಾಳೆ? 9 ಬರೀತೇನೆ.
9.
ಸಬ್ಕಾನ್ಷಿಯಸ್ ಮೈಂಡ್ ಹೆಂಗೆ ಫೀಲ್ ಮಾಡ್ಕೊಳ್ಳುತ್ತೆ ಗೊತ್ತಾ? ಏ ಆಲ್ರೆಡಿ ನೀನು ತೀರಿಸ್ಬಿಟ್ಟೆ ಕಣೋ ಒಂದು, ಏ ಗ್ರೇಟ್ ಕಣಪ್ಪ.
ಹೌದು.
I mean that pat is needed. ಈಗ ಮಕ್ಕಳಿಗೆಲ್ಲ ಹೇಳ್ತೀವಿ ನೋಡು, ಒಂದು ಚಿಕ್ಕ ಕೆಲಸ ಮಾಡಿದರು, ಏ ಶಬಾಷ್ ಕಣ, ಚೆನ್ನಾಗಿ ಮಾಡ್ತಿದ್ಯಾ ಚೆನ್ನಾಗಿ ಮಾಡ್ತಿದ್ಯಾ ಕಣೆ ಅಂತಂದರೆ they feel great about it.
ಹೌದು, ಅಪ್ರಿಷಿಯೇಟ್ ಮಾಡಬೇಕು.
That makes them do the bigger things much easier. So ಹಾಗಾಗಿ ನಮಗೆ ಸೆಲ್ಫ್ ಒಂದು ಅಪ್ರಿಸಿಯೇಷನು ಬೇಕಿದೆ. ಸೊ ಎಲ್ಲರೂ ಚಿಕ್ಕದು ಫಸ್ಟು ತೀರಿಸ್ಬೇಕು. ಇದು ತುಂಬ ಆಳ ಇದೆ. ನಾನು ಹೇಳ್ದಾಗೆ ಮೇಡಮ್ ಹೇಳಿದ್ರು ಚಿಕ್ಕ ಚಿಕ್ಕದಾಗಿ ಕ್ಯೂಟಾಗಿ ಹೇಳಬೇಕು. ಇದು only I think 25 minutes. ಹಾಗಾಗಿ ಫಾಸ್ಟಾಗಿ ಹೇಳ್ತಿದ್ದೀನಿ, but you got understand this. Next ಬಂದು ಎಲ್ಲರೂ ಬಜೆಟಿಂಗ್ ಮಾಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.